ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಬುಧವಾರದ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ನಮ್ಮ ಸ್ವಾಹ ಸ್ಟೋರ್ಸಲ್ಲಿ ಅನೇಕ ರೀತಿಯಾದಂಥ ಪೂಜಾ ಸಾಮಗ್ರಿಗಳ ಭಂಡಾರನೇ ಇದೆ. ಕೆಳಗೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ ಸ್ವಾಹದ ವೆಬ್ಸೈಟ್ ಲಿಂಕ್ ಇದೆ, ಕೊಂಡ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಅದರ ಸ್ವಾಹದ ಸ್ವಾದ ನೀವು ನೋಡ್ತೀರಿ. ಬುಧವಾರ ಈ ದಿನ ಮೊದಲು ದ್ವಾದಶ ರಾಶಿಗಳ ಫಲಾನುಫಲಗಳು ಜೊತೆಗೆ ಮೊದಲು ಪಂಚಾಂಗವನ್ನು ಶ್ರವಣವನ್ನು ಮಾಡೋಣ. ಹಾಗೂ ಮುಖ್ಯವಾಗಿ ವಾಕ್ಸಿದ್ಧಿ ಬೇಕು ನಮಗೆ, ನಾವು ಹೇಳಿದಾಗೆ ನಡಿಬೇಕು. ಬೆಳಗ್ಗೆ ವಿದ್ಯಾರ್ಥಿಗಳಿಗೆ ಶುಭತ್ವ, ವಿದ್ಯಾಭ್ಯಾಸದಲ್ಲಿ ನಮಗೆ ಶುಭ ಬೇಕು. ಏನು ಮಾಡಬೇಕು ಗುರುಗಳೇ? ಜ ಬಹಳ ಮುಖ್ಯವಾಗಿ ನಾವು ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡ್ತೇನೆ. ಅದು ನಿಮಗೆ ಎಲ್ಲರ ಕೈಗೆ ಎಟಕ್ತಕ್ಕಂಥದ್ದಿರುತ್ತೆ. ಭಾಳ ಸಿಂಪಲ್, ಝೀರೋ ಇನ್ವೆಸ್ಟ್ಮೆಂಟಲ್ಲಿ ನಿಮ್ಮ ಕೆಲಸ ಆಗ್ಬಿಡುತ್ತೆ. ನೋಡಿ ಏನು ಅಂತ ನಾನು ತಿಳಿಸ್ಕೊಡ್ತೇನೆ ಕೊನೆಯವರೆಗೂ. ಮೊದಲು ಈ ದಿನ ಶ ಪಂಚಾಂಗ ಶ್ರವಣವನ್ನು ಮಾಡೋಣ. ಬುಧವಾರ ಏಕಾದಶಿ ತಿಥಿ ಇರ್ತಕ್ಕಂಥದ್ದು ಖಂಡಿತ ಭಾಳ ವಿಶೇಷವಾಗಿರ್ತಕ್ಕಂಥ ದಿನದಲ್ಲಿ ಒಂದು ಸಹಿತ ಉಪವಾಸ ವ್ರತವನ್ನು ಯಾರು ಏಕಾದಶಿ ಎಂದು ಮಾಡ್ತಾರೋ ಆರೋಗ್ಯದಲ್ಲಿ ಉತ್ತಮವಾಗಿರ್ತಕ್ಕಂಥ ಫಲ, ವಿಷ್ಣುವಿನ ಆಶೀರ್ವಾದ ಎಲ್ಲವೂ ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಯಾರು ಮೊದಲಿಂದ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡ್ಕೊಂಡ್ಬರ್ತಾರೋ ಖಂಡಿತವಾಗಿ ಅವರ ಜೀವನದಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಕೃಷ್ಣಪಕ್ಷ ಹಾಗೆ ಶುಕ್ಲಪಕ್ಷ ಏಕಾದಶಿ, ಅದರಲ್ಲೂ ಬುಧವಾರ ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಇರ್ತಕ್ಕಂಥದ್ದು, ಬುಧನ ಅಧಿಪತ್ಯ ಇರ್ತಕ್ಕಂಥದ್ದು, ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಉಪವಾಸವನ್ನು ಮಾಡಿದ್ದಾದಲ್ಲಿ, ಉಪವಾಸ ಅಂದರೆ ದೇವರ ಸಾನ್ನಿಧ್ಯವನ್ನು ಭೇಟಿ ಮಾಡ್ತಕ್ಕಂಥದ್ದು, ಅಂದರೆ ಹತ್ತಿರಕ್ಕೆ ಆಗ್ತಕ್ಕಂಥದ್ದು ಉಪವಾಸದ ತತ್ವ. ಆಮೇಲೆ ಆರೋಗ್ಯದ ವಿಚಾರದಲ್ಲೂ ಸಹಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ನಮ್ಮ ನಿಯಂತ್ರಣತೆ ಸಿಗ್ತಕ್ಕಂಥದ್ದು ಏಕಾದಶಿಯಲ್ಲಿ. ನೋಡೋಣ. ಶುಕ್ರಷ್ಟ ಪಕ್ಷ ಪರಿಗ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವಕರಣ ಇರ್ತಕ್ಕಂಥದ್ದು. ಚಂದ್ರ ಈ ದಿನ ಪುನರ್ವಸು ನಕ್ಷತ್ರದಲ್ಲಿ ಆರು ಗಂಟೆ ನಾಲ್ಕು ನಿಮಿಷದವರೆಗೆ ಇದ್ದು ತದನಂತರ ಪುಷ್ಯ ನಕ್ಷತ್ರ ಕಟಕ ರಾಶಿಗೆ ಪ್ರವೇಶವನ್ನು ತೊಳ್ತಾರೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂದು ಗಂಟೆ ನಲವತ್ತೈದು ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ ಏಳು ಗಂಟೆ ನಲವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಬೆಳಗ್ಗೆ ಹತ್ತು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನೋಡೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಂಜೆ ನಾಲ್ಕು ಗಂಟೆ ನಲವತ್ತಾರು ನಿಮಿಷದಿಂದ ಐದು ಗಂಟೆ ಮೂವತ್ತೈದು ನಿಮಿಷದವರೆಗೂ. ಸ್ನೇಹಿತರೆ, ಈ ದಿನ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡ್ಕೊಂಬರೋಣ. ಪುಷ್ಯ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕಟಕ ರಾಶಿಯಲ್ಲಿ. ಯಾರಿಗೆ ಯಾವ ಫಲ? ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ವಿಶೇಷವಾಗಿ ಭೂಮಿ ಖರೀದಿ ಲಾಭ ಲಭ್ಯತೆ ಇರುತ್ತೆ. ಖರ್ಚುಗಳು ಸ್ವಲ್ಪ ಹಾಗೇ ಇರುತ್ತೆ. ವಾಹನಾದಿಗಳಿಂದ ಸ್ವಲ್ಪ ಎಚ್ಚರಿಕೆ ಇರಲಿ. ಮೆಲಗಿ ವಿಶೇಷವಾಗಿ ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು. ಸ್ವಲ್ಪ ಆಲೋಚನೆಗಳನ್ನು ಮಾಡ್ತೀರ ಬಂಡವಾಳವನ್ನು ಹೂಡಲಿಕ್ಕೆ. ಏನು ಮಾಡಿದ್ರೆ ಹೆಂಗೆ ಶುಭನೋ ಅಶುಭವಾಗಿರ್ತಕ್ಕಂಥದ್ದಿರುತ್ತೋ ಹೇಗೆ, ಇವೆಲ್ಲವನ್ನು ಕೂಲಂಕುಷವಾಗಿ ಆಲೋಚನೆಗಳನ್ನು ಮಾಡ್ತೀರಿ. ಭೂಮಿಯ ವಿಚಾರದಲ್ಲಿ ಲಾಭ ಲಭ್ಯತೆ ಇರುತ್ತೆ. ಸ್ವಲ್ಪ ಮಂದಗತಿಯಾದರೂ ಸಹಿತವಾಗಿ ದಿನ ಶುಭತ್ವ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥದ್ದು. ವ್ಯಾಪಾರ ವಹಿವಾಟುಗಳು ಸಹಿತವಾಗಿ ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಒಂದು ಸಾಧಾರಣವಾಗಿರ್ತಕ್ಕಂಥ ಫಲಲಭ್ಯತೆ. ಶಿವನನ್ನು ಕುರಿತು ಆರಾಧನೆಯನ್ನು ಮಾಡಿಕೊಳ್ಳಿ. ಶಿವನ ಮಂತ್ರಗಳು, ಶಿವನ ಅಷ್ಟೋತ್ತರಗಳು ಪಠನೆ ಮಾಡಿ, ಶುಭವಾಗುತ್ತೆ. ಅದೇ ರೀತಿಯಾಗಿ ಆ ವೃಷಭ ರಾಶಿಯವರಿಗೆ ಈ ದಿನ ಯಾವನ ಫಲ, ಯಾವ ರೀತಿಯಾದಂಥ ಫಲಾನುಫಲಗಳು? ಖಂಡಿತವಾಗಿ ಶ್ರಮದಿಂದ ಅಧಿಕಾರ ಪ್ರಾಪ್ತಿ ಅಂತ ನೋಡಿದ್ವಿ. ರಾಜಕೀಯವಾಗಿರ್ತಕ್ಕಂಥ ಮನೋಭಾವದ ಲಭ್ಯತೆ, ತಮ್ಮ ಅಧಿಕಾರವನ್ನು ದೀರ್ಘವಾಗಿ ನಾನು ಹೇಗೆ ಬಳಸ್ಕೋಬೇಕು ಅಂತಕ್ಕಂಥ ಆಲೋಚನೆಗಳಲ್ಲಿ ಆ ವೃಷಭ ರಾಶಿಯವರು ಇರ್ತಾರೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸತೆ ಕಾಣಿಸುತ್ತೆ. ಸ್ವಲ್ಪ ಅಹಮಿರ್ತಕ್ಕಂಥದ್ದು ಸಾಧ್ಯತೆ. ನಾನು ಮಾಡಿದ್ದನ್ನು ಈ ದಿನ ಅದನ್ನು ಬೇರೆಯವರಿಗೆ ಪ್ರದರ್ಶನವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ತೋರಿಸುತ್ತೆ. ಆದರೆ ವೃಷಭ ರಾಶಿ ಯಾರನ್ನು ನೋಡ್ತೀರೋ ಅದು ಬೇರೆಯವ್ರಿಗೆ ಸ್ವಲ್ಪ ಇರಿಟೇಷನ್ಸ್ ತರುತ್ತೆ. ಅದರ ಬಗ್ಗೆ ಸ್ವಲ್ಪ ಆಲೋಚನೆಗಳನ್ನು ಮಾಡಿ. ಸಾಧ್ಯವಾದಷ್ಟು ಅಣ್ಣ ತಮ್ಮಂದರ ವಿಚಾರಗಳಲ್ಲಿ, ನೆರೆಹೊರೆಯ ವಿಚಾರಗಳಲ್ಲಿ ಮನಸ್ತಾಪಗಳನ್ನು ಮಾಡಿಕೊಳ್ಳದಲೇ ಅವರೊಟ್ಟಿಗೆ ಹೊಂದಾಣಿಕೆಯಿಂದ ಇರ್ತಕ್ಕಂಥ ಕೆಲಸವನ್ನು ಮಾಡಿ ವೃಷಭ ರಾಶಿಯವರು. ಖಂಡಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಶುಭತ್ವ, ವ್ಯಾಪಾರಸ್ಥರಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಇದೆ. ಒಳ್ಳೆಯದಾಗಲಿ. ಮಿಥುನ ರಾಶಿ ನೋಡಿ. ಮಿಥುನ ರಾಶಿಯವ್ರಿಗೆ ಸ್ವಲ್ಪ ಲೇಸಿನೆಸ್ ಕಾಡುತ್ತೆ. ಆ ಲೇಸಿನೆಸ್ಸಿಂದ ಕೌಟುಂಬಿಕ ಕಲಹಗಳು ಜಾಸ್ತಿ ಆಗುತ್ತೆ.
ಏ ಏನಾದರೂ ಕೆಲಸ ಮಾಡೋಣ ಬಿಡು. ಬಾಸ್ ಜೊತೆಗಿನ ವ್ಯಾವಹಾರಿಕವಾಗಿರ್ತಕ್ಕಂಥದ್ದು ಕೂಡ ಅಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆ ಕಾಣಿಸೋದಿಲ್ಲ. ಅಷ್ಟೊಂದು ಸ್ವಲ್ಪ ಮಟ್ಟಿಗೆ ಬಾಂಧವ್ಯ ಅಂದರೆ ಏನು, ಬಾಸ್ ಒಟ್ಟಿಗಿನ ಬಾಂಧವ್ಯತೆಯಲ್ಲಿ ಸ್ವಲ್ಪ ಕಿರಿಕಿರಿ ಜಾಸ್ತಿ ಆಗುತ್ತೆ. ಅಡೆತಡೆಗಳು, ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ದಿನ. ಸ್ವಲ್ಪ ಆರೋಗ್ಯದ ವಿಚಾರವಾಗಿ ನೋಡ್ಕೊಳ್ಳಿ, ಸ್ವಲ್ಪ ಕಾಲ್ನೋವೆಲ್ಲ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ ಮಿಥುನ ರಾಶಿಯವರು. ಪ್ರಯಾಣಗಳಲ್ಲಿ ಅಡೆತಡೆ ಬರ್ತಕ್ಕಂಥದ್ದಿರುತ್ತೆ. ಯಾರ್ಯಾರು ಮಿಥುನ ರಾಶಿಯಲ್ಲಿದ್ದೀರೋ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ವ್ಯಾಪಾರಸ್ಥರಿಗೂ ಸಾಧಾರಣವಾಗಿದೆ ಈ ದಿನ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಕಟಕ ರಾಶಿಯವ್ರಿಗೆ ದಾಂಪತ್ಯದಲ್ಲಿ ಸ್ವಲ್ಪ ವಿರಸತೆ ಕಾಣಿಸ್ತಾ ಇದೆ. ಹಾಗೆ ಇದ್ದಕ್ಕಿದ್ದಾಗೆ ಏನಾದರೂ ಒಂದು ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದಿದೆ. ಸ್ವಲ್ಪ ಎಚ್ಚರಿಕೆ ಅದರ ಬಗ್ಗೆ ವಹಿಸ್ಕೊಳ್ಳಿ. ಆದರೆ ಏನೇ ಬಂದರೂ ಕೂಡ ನಿಮ್ಮ ರಾಶಿಯಲ್ಲೇ ಚಂದ್ರನಿದ್ದಾನೆ, ಉಪಶಮನ ಆಗ್ತಕ್ಕಂಥ ರಾಜಯೋಗದ ಕಾಲ. ಏನೇ ಬಂದರೂ ನಾನು ನಿಭಾಯಿಸ್ತೀನಿ ಅಂತಕ್ಕಂಥದ್ದಿರುತ್ತೆ. ಪೊಟೆನ್ಷಿಯಾಲಿಟಿ ಚೆನ್ನಾಗಿದೆ. ಕೇವಲ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಯಶಸ್ಸು ಸಿಗ್ತದೆ. ವಿದ್ಯಾರ್ಥಿಗಳಿಗೆ ನಿಮ್ಮ ಪರಿಶ್ರಮದ ಮೇಲೆಗೆ ಲಾಭ ಲಭ್ಯತೆ. ವ್ಯಾವ ವ್ಯಾಪಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲ. ಇನ್ನು ಸಿಂಹರಾಶಿಯ ಫಲಾನುಫಲಗಳೇಗಿರುತ್ತೆ? ಸಿಂಹರಾಶಿಯವ್ರಿಗೆ ಸ್ವಲ್ಪ ನಷ್ಟದ ದಿನ. ಸಂಗಾತಿ ಆರೋಗ್ಯದಲ್ಲಿ ವ್ಯತ್ಯಾಸ ಬರುತ್ತೆ, ದಾಂಪತ್ಯದಲ್ಲಿ ವ್ಯತ್ಯಾಸ ಇರತಕ್ಕಂಥ ದಿನ ಇದೆ. ಖರ್ಚುಗಳು ಜಾಸ್ತಿ ಆಗ್ಬೋದು, ವ್ಯವಹಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿದೆ. ಬಟ್ ದೈವಿಕ ಮನೋಭಾವತೆಯನ್ನು ಬೆಳೆಸ್ಕೊಳ್ಳಿ. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಹಾಲಿನ ಪದಾರ್ಥಗಳನ್ನು ಹಂಚಿ, ನಷ್ಟ ತಪ್ಪುತ್ತೆ, ಒಳ್ಳೆಯದಾಗುತ್ತೆ. ಓಂ ಸೋಂ ಸೋಮಾಯ ನಮಃ ಅಥವಾ ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ, ಒಳ್ಳೆಯದಾಗುತ್ತೆ. ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಅಫ್ಕೋರ್ಸ್ ಕನ್ಯಾ ರಾಶಿಯವರಿಗೆ ಲಾಭದ ದಿನ. ವ್ಯಾವಹಾರಿಕವಾಗಿ ಲಾಭವನ್ನು ನೋಡ್ತೀರಿ. ಸಾಲವನ್ನು ಮರುಪಾವತಿ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿ ಬರ್ತದೆ. ಹಾಗೆ ಸಾಲದ ಲಭ್ಯತೆ ಕೂಡ ಸಿಗ್ತಕ್ಕಂಥದ್ದು. ವಿದ್ಯಾರ್ಥಿಗಳಿಗೆ ಶುಭ, ಸಾಂಸಾರಿಕ ಜೀವನದಲ್ಲಿ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಲಾಭದ ದಿನವಾಗಿ ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಹಿರಿಯ ಸಹೋದರರು ಕೆಲವೊಂದು ಸಹಾಯಗಳನ್ನು ಮಾಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಶುಭ ಒಳ್ಳೆಯದಾಗಲಿ. ಹಾಗೆ ತುಲಾರಾಶಿಯವರಿಗೆ ಹೆಸರು ಕೀರ್ತಿ ಪ್ರತಿಷ್ಠೆ, ನಾನು ಹಿಂಗೆ ಮಾಡಲೇಬೇಕು, ಇಷ್ಟು ದಿನ ಟೈಮ್ ವೇಸ್ಟ್ ಮಾಡಿಬಿಟ್ಟೆ, ಅಯ್ಯೋ ಇನ್ನಾದರೂ ಕೂಡ ಮುಂದೆ ನಾನು ನನ್ನ ಹಣಕಾಸಿನ ವ್ಯವಸ್ಥೆಯಲ್ಲಿ ಸರಿ ಮಾಡಿಕೊಳ್ಳೋಣ ಅಂತಕ್ಕಂಥ ಜ್ಞಾನೋದಯ ಆಗುತ್ತೆ. ಬುದ್ಧಿಯಲ್ಲಿ ಸ್ವಲ್ಪ ವಿರಳತೆ ಬರ್ತಕ್ಕಂಥದ್ದಿದೆ.
ನಾನೇನೇ ಮಾಡಿದ್ರು ನನಗೋಸ್ಕರ ಮಾಡ್ಕೋಬೇಕು ಅಂತಕ್ಕಂಥ ಮನೋಭಾವತೆ ಬರುತ್ತೆ. ನನ್ನ ಹೆಸರು ಕೀರ್ತಿ ಮೇಲೆ, ಪ್ರತಿಷ್ಠೆ ಮೇಲೆ ಒಡೆತ ಬೀಳಬಾರದು ಅಂತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಉಂಟಾಗ್ತದೆ. ಯಾರ್ಯಾರು ತುಲಾರಾಶಿಯಲ್ಲಿದ್ದೀರೋ ಈ ದಿನ ವಿದ್ಯಾರ್ಥಿಗಳಿಗೆ ಶುಭತ್ವ, ರಾಜಕೀಯವಾಗಿರ್ತಕ್ಕಂಥ ಲಾಭ, ಸ್ವಲ್ಪ ಪ್ರಯತ್ನವನ್ನು ಮಾಡಿದ್ರೆ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು. ಹಾಗೆ ವೃಶ್ಚಿಕ ರಾಶಿಯವರಿಗೆ ಭಾಳ ವಿಶೇಷವಾಗಿ ಭಾಗ್ಯ ಅಧಿಪತಿ ಭಾಗ್ಯಸ್ಥಾನದಲ್ಲಿ ಮೆಲಗಿ ಒಂದು ರೀತಿಯಾಗಿ ತಾವು ಈ ದಿನ ಹಲವಾರು ಆಲೋಚನೆಗಳನ್ನು ಮಾಡ್ತೀರಿ. ಏನು ಮನೆಯ ಬಗ್ಗೆ, ತಾಯಿಯ ವಿಚಾರದ ಬಗ್ಗೆ, ತಾಯಿಯ ಆಸ್ತಿಯ ಬಗ್ಗೆ, ಹಣಕಾಸಿನ ವ್ಯವಸ್ಥೆ ಬಗ್ಗೆ ಇವೆಲ್ಲ ಆಲೋಚನೆಗಳನ್ನು ಮಾಡ್ತೀರಿ. ನಾನು ಏನು ಮಾಡಿದೆ ಅಂತಕ್ಕಂಥದ್ದನ್ನು ರಿಪಿಟೇಷನ್, ರೀ ರೀಕಾಲ್ ಮಾಡ್ತಕ್ಕಂಥ ದಿನ ವೃಶ್ಚಿಕ ರಾಶಿಯವರು. ಒಂದು ಸಹಾಯಹಸ್ತ ಸಿಗ್ತಕ್ಕಂಥದ್ದಿರುತ್ತೆ. ಮೆಲಗಿ ಸೋಂಬೇರಿತನವನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗಿ ವೃಶ್ಚಿಕ ರಾಶಿಯವರು ಮ್ಯಾಕ್ಸಿಮಮ್ ವೆರಿ ಗುಡ್ ಡೇ ಆಗಿಬಿಡುತ್ತೆ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ವ್ಯವಹಾರಸ್ಥರಿಗೆ ಸ್ವಲ್ಪ ಸಾಧಾರಣ ಅಂತ ನಷ್ಟ ಏನೋ ಕಾಣಿಸ್ತಾ ಇಲ್ಲ. ಇನ್ನು ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿದೆ. ಹಾಗೆ ಧನುರಾಶಿಯವರು ತಮ್ಮ ಮಾತಿನ ಮೇಲೆ ಹಿಡಿತವನ್ನು ಸಾಧಿಸ್ಕೊಳ್ಳಿ. ಅಣ್ಣ ತಮ್ಮಂದರ ವಿಚಾರಗಳಲ್ಲಿ ಗಲಾಟೆಗಳನ್ನು ಮಾಡ್ಕೋಬೇಡಿ. ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಗಲಾಟೆ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಅನ್ನೆಸೆಸರಿಯಾಗಿ ತಮ್ಮ ದುಡುಕಿನ ನಿರ್ಧಾರ ನಿಮ್ಮನ್ನು ತಪ್ಪಿಗೆ ದಾರಿಗೆಳಿಬಹುದು. ಧನುರಾಶಿಯವರು ಶಾಂತಚಿತ್ತರಾಗಿ ಯೋಚನೆ ಮಾಡಿದ್ದೀರ. ಏನೇ ಕೆಲಸವನ್ನು ಮಾಡಿದ್ರೂ ಹಲವಾರು ಬಾರಿ ಯೋಚನೆಗಳನ್ನು ಮಾಡಿ. ಖರೀದಿ, ಸೈಟ್ ಖರೀದಿ ಮಾಡ್ತಿದ್ದೀನಿ ಅಥವಾ ಒಂದು ವಾಹನ ಖರೀದಿ ಮಾಡ್ತಿದ್ದೀನಿ, ಮನೆ ಖರೀದಿ ಮಾಡ್ತಿದ್ದೀನಿ, ಮಾಡಬೇಕಾದ್ರೆ ಸರಿಯಾಗಿ ಆಲೋಚನೆಗಳನ್ನು ಮಾಡಿಕೊಳ್ಳಿ. ವ್ಯಾವಹಾರಿಕವಾಗಿ ಸಾಧಾರಣವಾಗಿರ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭತ್ವ ಇಲ್ಲ. ದುರ್ಗಾ ಮಂತ್ರ, ದುರ್ಗಾ ಕವಚ ಮಂತ್ರಗಳು, ವಿದ್ಯಾರ್ಥಿಗಳು ಸರಸ್ವತಿಯ ಮಂತ್ರಗಳನ್ನು, ಹಯಗ್ರೀವ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. makara rashi ನೋಡಿ, ಮಕರ ರಾಶಿಯಲ್ಲಿ ಹಲವಾರು ಪ್ರಯತ್ನದ ಮೇರೆಗೆ ವ್ಯಾವಹಾರಿಕವಾಗಿರ್ತಕ್ಕಂಥ ಶುಭತ್ವ ಜಾಸ್ತಿ ಆಗುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ, ಆ ಟ್ರಾವೆಲಿಂಗಲ್ಲಿರ್ತಕ್ಕಂಥವ್ರಿಗೆ, ಡ್ರೈವರ್ಗಳಿಗೆ ಉತ್ತಮವಾಗಿರ್ತಕ್ಕಂಥ ಫಲ. ಸಣ್ಣ ಪುಟ್ಟ ಪ್ರಯಾಣಗಳು ನಡೀತಕ್ಕಂಥದ್ದಿರುತ್ತೆ. ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯತೆ ಜಾಸ್ತಿ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರತಕ್ಕಂಥ ದಿನ, ಒಳ್ಳೆಯದಾಗಲಿ. kumbha rashi, ಕುಂಭರಾಶಿಯವರಿಗೆ ಶತ್ರುವನ್ನು ದಮನ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಕೌಟುಂಬಿಕವಾಗಿ ಹಣಕಾಸಿನ ವಿಚಾರ, ಲೆಕ್ಕಾಚಾರಗಳು ನಡೀತಕ್ಕಂಥದ್ದು ಇರುತ್ತೆ. ಒಂದು ಹಣದ ಬಗ್ಗೆ ಆಲೋಚನೆಗಳನ್ನು ಮಾಡ್ತೀರಿ, ಲೆಕ್ಕಾಚಾರದಲ್ಲಿ ಆಲೋಚನೆಗಳನ್ನು ಮಾಡ್ತೀರಿ. ತಾಯಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣುತ್ತೆ, ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕಾಣುತ್ತೆ. ಕುಂಭರಾಶಿಯವರಿಗೆ ಶತ್ರುವನ್ನು ದಮನ ಮಾಡ್ತಕ್ಕಂಥ ದಿನ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ, ಖಂಡಿತವಾಗಿ ಶುಭ ಇದೆ, ಒಳ್ಳೆಯದಾಗಲಿ.
ಕೊನೆಯದಾಗಿ meena rashi, ಭಾಳ ವಿಶೇಷವಾಗಿ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹೊಸ ಸ್ನೇಹಿತರನ್ನು ಭೇಟಿ ಮಾಡ್ತೀರಿ, ಆದರೆ ಆ ಸ್ನೇಹಿತರು ಕೆಲವೊಂದು ಮೋಸ ಮಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ನಿಮ್ಮ ಮನಸ್ಥಿತಿ ಸಾತ್ವಿಕತೆ ಇಟ್ಕೊಳ್ಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗ್ಬಿಡುತ್ತೆ. ಟ್ರೆಮೆಂಡಸ್ ನಾಲೆಡ್ಜ್ ಇರ್ತಕ್ಕಂಥದ್ದು ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು ಕೂಡ ತೋರಿಸ್ತದೆ. ಪ್ರೀತಿಸಿದವರು ಕೆಲವೊಂದು ಬಾರಿ ಈಗ ಪ್ರೀತಿ ಏನೋ ನಿವೇದನೆಗಳನ್ನು ಮತ್ತೊಂದು ಮಾಡ್ಕೊಳ್ತೀರಿ ಅಂತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಆಲೋಚನೆಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದು ಇರುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ, ನಮಗೆ ವಾಕ್ಸಿದ್ಧಿ ಚೆನ್ನಾಗಾಗಬೇಕು, ನಾವು ನುಡಿದಂತೆ ನಡಿಬೇಕು. ಏನು ಮಾಡಬೇಕು? It's very simple. ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ವೃದ್ಧಿ ಆಗಬೇಕು, I Q power ಜಾಸ್ತಿ ಆಗಬೇಕು. ಕೇವಲ ಒಂದು ಉತ್ತರಾಣಿ ಬೇರನ್ನು ತಗೊಂಬಂದು ಹಲ್ಲನ್ನು ಉಜ್ಜಿ ಬುಧವಾರಗಳನ್ನು ಹಲ್ಲುಜ್ಜತಕ್ಕಂಥದ್ದು ಅಥವಾ ಅಗದು ಹಾಗೆ ಆ ಕಡೆ ಈ ಕಡೆ ಆ ರಸವನ್ನು ನುಂಗ್ಬೋದು ಅಥವಾ ಉಗಿಲಬೋದು ಕೂಡ. ನಿಮ್ಮ ವಾಕ್ ಸಿದ್ಧಿ ಚೆನ್ನಾಗಾಗುತ್ತೆ, ಮಾತುಗಳು ಸಲಲಿತವಾಗಿ ಬರ್ತದೆ, ವಿದ್ಯಾರ್ಥಿಗಳಿಗೆ I Q power ಜಾಸ್ತಿ ಆಗುತ್ತೆ. ಇಟ್ಸ್ ಬಹಳ ಮುಖ್ಯವಾಗಿ ನಿಮಗೆ ನೀವು ಹೇಳಿದಂತೆ ನಡೀತಕ್ಕಂಥ ಸಾಧ್ಯತೆಗಳು ಬರುತ್ತೆ, ಅಷ್ಟು ಪವರ್ ಜಾಸ್ತಿ ಆಗ್ತಾ ಬರುತ್ತೆ. ಕೇವಲ ಉತ್ತರಾಣಿ ಬೇರಿನಿಂದ ಹಲ್ಲುಜ್ಜಿ ನಿಮ್ಮ ವಾಕ್ಸಿದ್ಧಿ ಹಾಗೆ ವಿದ್ಯಾಭ್ಯಾಸ ವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.